ಶಿವಕುಮಾರ್ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನದಿಗಳ ರಕ್ಷಣೆ ಆಗಬೇಕು, ಪರಿಸರ ರಕ್ಷಣೆ ಆಗಬೇಕು, ಜೊತೆಗೆ ಅದು ನಮ್ಮ ತಾಯಿ ತುಂಗಭದ್ರೆಯ ಒಂದು ಮಾಲಿನ್ಯ ಕಾಪಾಡಬೇಕು, ಅದನ್ನು ಹೋಗಲಾಡಿಸುವಂಥ ಒಂದು ಕಾರ್ಯವನ್ನು ನಾವೆಲ್ಲರೂ ಮಾಡಬೇಕನ್ನುವಂಥ ಉದ್ದೇಶದಿಂದ ಈಗಾಗಲೇ ನನಗೂ ಸಹಿತ ನಾಲ್ಕೈದು ಸಭೆಗಳನ್ನು ಕರೆದು ಜನರಲ್ಲಿ ಒಂದು ಜಾಗೃತಿ ಮೂಡಿಸ್ಬೇಕನ್ನುವಂಥ ಉದ್ದೇಶದಿಂದ ನಡೀತಾ ಇದೆ. ಈ ಕಾವ್ಯಲೋಕ ಸಂಘಟನೆ ನೋಡಿ ಒಂದು ನೂರ ಹತ್ತನೇ ಈಗಾಗಲೇ ಅವ್ರು ಹೇಳಿದರು, ನಮಗೆ ಒಂದು ಒಂದುನೂರ ಹತ್ತನೇ ಕವಿಗೋಷ್ಠಿ ಬಂದದ್ದು ನಮ್ಮ ನಿರ್ಮಲ ತುಂಗಭದ್ರ ಅಭಿಯಾನದ ಬಗ್ಗೆ ಅನ್ನುವಂಥ ಮಾತನ್ನು ಬಹಳ ಸಂತೋಷದಿಂದ ಹೇಳಿದ್ದಾರೆ. ನಿಜವಾಗಿಯೂ ಸಹಿತ ಈ ಒಂದು ತುಂಗಭದ್ರೆಯನ್ನು ರಕ್ಷಣೆ ಮಾಡಬೇಕಾಗಿದ್ದು, ಪರಿಸರ ರಕ್ಷಣೆ ಮಾಡಬೇಕಾಗಿದ್ದು ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ ಅನ್ನುವಂಥ ಮಾತನ್ನು ಸಹಿತ ನಾವೆಲ್ಲರೂ ತಿಳಿದುಕೊಳ್ಬೇಕಾಗಿದೆ. ಆದ ಕಾರಣ ಈಗಾಗಲೇ ಮ ಡಾಕ್ಟರ್ ಹೇಳಿದರು, ಪರಿಸರವಾದಿ ಹಿರಿಯರಿಲ್ಲಿದ್ದಾರೆ ನಮ್ಮ ಬಾಲಕೃಷ್ಣನವರು ಮತ್ತು ಮಾಧವನವರು. ನಿಜವಾಗಿ ಅಂದರೆ ಬಹಳ ಸಂತೋಷ. ಅವ್ರು ನೋಡಿ ಹದಿನೈದು ತಿಂಗಳುಗಟ್ಟಲೆ ಸಹಿತ ಅಡ್ಡಾಡಿ ಇವತ್ತು ಎಲ್ಲ ಕಡೆ ಪ್ರಚಾರ ಮಾಡಿ ಇಡೀ ತಮ್ಮ ಜೀವನವನ್ನು ಪ ಜೀವನವನ್ನೇ ಒಂದು ಪರಿಸರವನ್ನು ರಕ್ಷಣೆ ಮಾಡ್ಬೇಕನ್ನುವಂಥ ಉದ್ದೇಶದಿಂದ ಇವತ್ತು ಕಾರ್ಯ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಹೆಚ್ಚಿನ ರೀತಿಯಲ್ಲಿ ಬೆಂಬಲವನ್ನು ಕೊಡೋದ್ರ ಜೊತೆಗೆ ಸಹಕಾರ ನೀಡುವಂಥ ಕಾರ್ಯವನ್ನು ಮಾಡಿದಾಗ ತುಂಗಭದ್ರೆ, ಯಾಕೆಂದರೆ ನಾವು ತುಂಗಭದ್ರಾ ನದಿ ಅಥವಾ ಜಲಾಶಯ ಅಂದ ಕೂಡಲೇ ನಮ್ಮ ಜೀವನಾಡಿ ಅಂತ ನಾವು ಹೇಳ್ತೀವಿ. ಆದರೆ ಜೀವನಾಡಿಗೆ ನಾವೇನು ಮಾಡಬೇಕಾಗಿದೆ, ಈಗಾಗಲೇ ನೀರನ್ನು ನದಿಗಳನ್ನು ನಾವು ತಾಯಿಗೆ ಹೋಲಿಸ್ತೀವಿ, ಭೂಮಿಗೆ ಹೋಲಿಸ್ತೀವಿ, ದೇವತೆಗೆ ಹೋಲಿಸ್ತೀವಿ. ಆದರೆ ಯಾವ ರೀತಿ ರಕ್ಷಣೆ ಮಾಡ್ಬೇಕನ್ನೋದು ಸಹಿತ ನಾವೆಲ್ಲರೂ ವಿಶೇಷವಾಗಿ ತಿಳಿದುಕೊಳ್ಳಬೇಕಾಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಇಲ್ಲಿಂದ ಪಾದಯಾತ್ರೆ ಮಂತ್ರಾಲಯವರು ನಡೀತದೆ. ಈಗಾಗಲೇ ಅದ್ರ ಬಗ್ಗೆಯೂ ಸಹಿತ ಒಂದು ಎರಡು ಮೂರು ಸಭೆಗಳು ನಡೆದಿದ್ದಾವೆ. ನಾನು ಈಗಾಗಲೇ ಡಾಕ್ಟರ್ ಜೊತೆಗೆ ಮಾತನಾಡಿದೆ. ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದ್ರ ಮುಖಾಂತರ ಕಾರ್ಯ ನಡಿಬೇಕು. ಅದು ಕಂಪ್ಲಿ ಇರ್ಬೋದು, ಸಿರುಗುಪ್ಪ ಭಾಗ ಇರ್ಬೋದು, ನಮ್ಮ ಗಂಗಾವತಿ ಇರ್ಬೋದು, ಕಾರಟಿ ಎಲ್ಲ ಕಡೆ ಸಹಿತ ಸಂಚಾರ ಮಾಡೋ ಪಾದಯಾತ್ರೆ ಮಾಡೋದ್ರ ಮುಖಾಂತರ ಆ ಕಾರ್ಯ ನಡೀತಾ ಇದೆ. ಜೊತೆಗೆ ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ಕೈ ಜೋಡಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಯಾಕೆಂದರೆ ಕವಿಗೋಷ್ಠಿ ಅಂದ್ರೆ ಈಗಾಗಲೇ ಅವ್ರು ಹೇಳಿದ್ರು ನಲ್ವತ್ತು ಮಂದಿ ಇದ್ರೆ ಒಂದು ನಲ್ವತ್ತು ಸಾವಿರ ಮಂದಿ ಇದ್ರೆ ಅದು ಸತ್ಯ. ಯಾಕೆಂದ್ರೆ ನಾನು ಪದೇ ಪದೇ ಹೇಳ್ತಾ ಇದ್ದೆ, ಗಂಗಾ ಇದು ನಮ್ಮ ಕನ್ನಡ ನಾಡು ಅಂದ್ರೆ ಸಾಹಿತಿಗಳ ತವರೂರು. ಇವತ್ತು ರಾಷ್ಟ್ರಕವಿ ಕುವೆಂಪು ಅವರು ಇರ್ಬೋದು, ವರಕವಿ ಡಾಕ್ಟರ್ the Ra Bendre ಅವರು, ಅಥವಾ ಕನ್ನಡದ ಆಸ್ತಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರರು, ಅಥವಾ ಶಿವರಾಮ್ ಕಾರಂತ ಎಂತೆಂಥ ಸಾಹಿತಿಗಳನ್ನು ಹೊಂದಿದಂಥ ನಾಡು ನಮ್ಮ ಕನ್ನಡ ನಾಡು. ಆ ದಿಶೆಯಲ್ಲಿ ಇವತ್ತು ಕವಿಗೋಷ್ಠಿ ನಡೆಯೋದ್ರ ಜೊತೆಗೆ ಎಲ್ಲರಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸುವಂಥ ಒಂದು ಕಾರ್ಯವನ್ನು ನಾವೆಲ್ಲರೂ ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಹರಿಯುತ್ತಾ ವಿಷವಾಗುತ್ತಿದ್ದೇನೆ ನಾನು. ಕುಡಿಯಲು ಬೆಳೆಯಲು ಅಶುದ್ಧವಾಗಿದೆ ನೀರು, ಜಾಗೃತನಾಗು ನೀನು.
ಜೀವ ಜಂತುಗಳ ವಂಶದ ಕುಡಿ ಬೆಳೆಯಲು ನೀನಾಗಬೇಕು ಕಾಮಧೇನು. ಸಂಸ್ಕರಿಸಿ ಶೋಧಿಸಿ ಭೂಮಿಯಲ್ಲಿ ವಿಷ ಕಳೆದು ಬಿಡು ಹಾಲು ಜೇನು. ನಗರ ಪಟ್ಟಣ ಹಳ್ಳಿಗಳಲ್ಲಿ ಮೂಡಿಸಿರಿ ನಿರ್ಮಲ ಅಭಿಯಾನ. ಕೆರೆ ಕಟ್ಟೆ ಹಳ್ಳ ಕೊಳ್ಳಗಳಲ್ಲಿ ಮಲಿನತೆ ಶುದ್ಧವಾಗಿಸಿ ಸ್ವಾಭಿಮಾನ. ನನ್ನ ಗರ್ಭದೊಡಲಿಗೆ ವಿಷ ತರದೆ ಸ್ವಚ್ಛತೆ ಮಾಡಿ ನೀಡಿ ಜೀವದಾನ. ನನ್ನೆದೆಯು ವಿಷವಾಗದೆ ನಾನು ನಿಮಗೆ ನೀಡುವೆನು ಅಮೃತಪಾನ. ಜಲಕ್ಕೂ ಹೊಲಕ್ಕೂ ಕಂಟಕವಾದ ರಸಗೊಬ್ಬರ ಕೀಟನಾಶಕ ನಿಷೇಧಿಸಿ ಸಕಲ ಆಹಾರ ಬೆಳೆಗೆ ಡಯಂಚ ಸೆಣಬು ಕೊಟ್ಟಿಗೆ ಗೊಬ್ಬರ ಆಸ್ವಾದಿಸಿ ಮುಂದಿನ ಪೀಳಿಗೆಯ ಭವಿಷ್ಯದ ಬಾಳಿಗೆ ಬೆಳಕು ನೀಡಿ ಆರಾಧಿಸಿ ತುಂಗಭದ್ರೆಯಿಂದ ಜಗತ್ತಿಗೆ ಚಿನ್ನದನ್ನವನ್ನು ಉಣಿಸುವ ಸಂರಕ್ಷಿಸಿ. ಪ್ಲಾಸ್ಟಿಕ್ ಫೈಬರ್ ಮಾರಕ ನದಿಗೆ ಬಿಡದೆ ನೀವೆಲ್ಲ ಒತ್ತಿಸಿ ಚಳುವಳಿ. ಹೃದಯವಂತ ಹೃದಯಾಂತರಾಳದಿಂದ ಹೋರಾಟದ ನಿಮ್ಮೆಲ್ಲರಲ್ಲಿರಲಿ ಕಳಕಳಿ. ಈ ಜಗವು ಇರುವವರೆಗೂ ದಿನನಿತ್ಯವೂ ಸಾಗಲಿ ಬಳುವಳಿ. ಮಲಿನವಾಗದೆ ಜಾಗೃತಿಗೆ ನಿಮ್ಮ ಮಲಿನವಾಗದೆ ಜಾಗೃತಿಗೆ ನಗು ನಗುತ್ತಾ ಸೇರುವೆ ಕರಾವಳಿ. ಧನ್ಯವಾದ.
ಮದೇವ್ ಮೋಟಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಸರ್, ನೀವು ಆ ಕವಿತೆಯನ್ನು ಪವನ್ ಕುಮಾರ್ ಗುಂಡೂರು ಸರ್ ಕೊಡಿ, ಅಧ್ಯಕ್ಷರಿಗೆ ಕೊಡಿ ಕವಿತೆ.
ಹೆಸರುಗಳ ಅವಶ್ಯಕತೆ ಇಲ್ಲ. ಅಂಬುಧಿ ಸಾಗರ ಶರದಿ ರತ್ನಾಕರವೆಂಬ ನಾಮಾವಳಿಗಳ ಸಾಲು. ಸಮುದ್ರ ಸೇರಿದ ನೀರಿಗೆ ಹೆಸರುಗಳ ಅವಶ್ಯಕತೆ ಇಲ್ಲ. ಅಂಬುಧಿ ಸಾಗರ ಶರಧಿ ರತ್ನಾಕರವೆಂಬ ನಾಮಾವಳಿಗಳ ಸಾಲು. ಸೇರಲು ಹೊರಟಿರುವ ನದಿಗಳಿಗೆ ಸೇರಲು ಹೊರಟಿರುವ ನದಿಗಳಿಗೆ ಗಂಗೆ, ತುಂಗೆ, ಭದ್ರೆ, ಕೃಷ್ಣೆ, ಕಾವೇರಿ, ಗೋದಾವರಿ, ಕಪಿಲ, ಕಬಿನಿ, ಶರಾವತಿ ಎಂಬ ನಾಮಾವಳಿಗಳ ಅಹವಾಲು. ಜಲವಿದ್ಯುತ್ಗೆ ಬೇಕು ಶರಾವತಿ, ಪವಿತ್ರವಾಗಲು ಬೇಕು ಗಂಗೆ. ಜಲವಿದ್ಯುತ್ಗೆ ಬೇಕು ಶರಾವತಿ, ಪವಿತ್ರವಾಗಲು ಬೇಕು ಗಂಗೆ. ಜೀವ ನದಿಯಂತೆ ಕಾವೇರಿ, ಜೀವ ನದಿಯಂತೆ ಕಾವೇರಿ. ಮರಿತಿರೇಕೆ ಮರಿತೆರೇಕೆ ಮಲಿನವಾಗಿಹಳು ವರನದಿ ತುಂಗೆ. ಮರೆತಿರೇಕೆ ಮಲಿನವಾಗಿಹಳು ವರನದಿ ತುಂಗೆ. ತುಂಗೆ ಭದ್ರೆಯಾಗಿ ಹರಿದು ಕೂಡಲಿಯಲ್ಲಿ ಕೂಡಿ ಕೃಷ್ಣೆಯನ್ನು ಸೇರಿ ಐಕ್ಯತೆಯ ಬಲವ ತೋರಿದೆನಿ. ತುಂಗೆ ಭದ್ರೆಯರಾಗಿ ಹರಿದು ಕೂಡಲಿಯಲ್ಲಿ ಕೂಡಿ ಕೃಷ್ಣೆಯನ್ನು ಸೇರಿ ಐಕ್ಯತೆಯ ಬಲವ ತೋರಿದೆನಿ. ರಾಮಾಯಣದಲ್ಲಿ ನಿನ್ನ ಕರೆದರು ಪಂಪ, ರಾಮಾಯಣದಲ್ಲಿ ನಿನ್ನ ಕರೆದರು ಪಂಪ, ನಿರ್ಮಾಣಗೊಂಡು ವಿಜಯನಗರ ಸಾಕ್ಷಿಯಾಯಿತು ನಿನ್ನ ದಡದಲ್ಲಿ ಹಂಪಿ.
ಕಟ್ಟಿಹರು ಆಣೆಕಟ್ಟು ನಿನಗಾಗಿ ಅದುವೇ ಹೊಸಪೇಟೆ, ಕಟ್ಟಿಹರು ಆಣೆಕಟ್ಟು ನಿನಗಾಗಿ ಅದುವೇ ಹೊಸಪೇಟೆ, ನಿನ್ನ ಸ್ವಚ್ಛತೆಗೆ ಜಾಗೃತಿಗೆ ನಡೆದಿದೆ ಸ್ವಯಂ ಪ್ರೇರಿತ ಭರಾಟೆ. ನಿನ್ನ ಸ್ವಚ್ಛತೆಗೆ ಜಾಗೃತಿಗೆ ನಡೆದಿದೆ ಸ್ವಯಂ ಪ್ರೇರಿತ ಭರಾಟೆ. ಗಂಗಾ ಸ್ನಾನ ತುಂಗಾಪಾನ ನುಡಿಗಟ್ಟಿಗೆ ಬಂದಿದೆ ಒತ್ತಾಸೆ, ಗಂಗಾ ಸ್ನಾನ ತುಂಗಾಪಾನ ನುಡಿಗಟ್ಟಿಗೆ ಬಂದಿದೆ ಒತ್ತಾಸೆ, ನಿರ್ಮಲ ತುಂಗಭದ್ರಾ ಅಭಿಯಾನಕ್ಕೆ ವರ್ಷದ ನಂತರ ಒದಗಿದೆ ಶುಕ್ರದೆಸೆ. ನಿರ್ಮಲ ತುಂಗಭದ್ರಾ ಅಭಿಯಾನಕ್ಕೆ ವರ್ಷದ ನಂತರ ಒದಗಿದೆ ಶುಕ್ರದೆಸೆ. ಲಿಟ್ಲ್ ಹಾರ್ಟ್ ಶಾಲೆ ಗಂಗಾವತಿ ವತಿಯಿಂದ ಟಾಕ್ ಶೋ ಮೂಲಕ ಚಿಕ್ಕ ಕೊಡುಗೆ. ಲಿಟ್ಲ್ ಹಾರ್ಟ್ ಶಾಲೆ ಗಂಗಾವತಿ ವತಿಯಿಂದ ಟಾಕ್ ಶೋ ಮೂಲಕ ಚಿಕ್ಕ ಕೊಡುಗೆ. ಕಿಷ್ಕಿಂದ ಅಂದರೆ ಗಂಗಾವತಿಯಿಂದ ಮೂರನೇ ಹಂತದ ಪಾದಯಾತ್ರೆ ಮಂತ್ರಾಲಯದವರೆಗೆ. ಕಿಷ್ಕಿಂದಾಯಿಂದ ಮೂರನೇ ಹಂತದ ಪಾದಯಾತ್ರೆ ಮಂತ್ರಾಲಯದವರೆಗೆ. ವಿಷ್ಣು ಪವನ ಅರ್ಜುನ ಪ್ರಭಾಕರ ಮಾಲಿ ಪಾಟೀಲರಂಥ ಯುವ ಮನಸ್ಸುಗಳ ಒತ್ತಾಸೆ. ವಿಷ್ಣು ಪವನ ಅರ್ಜುನ ಪ್ರಭಾಕರ ಮಾಲಿ ಪಾಟೀಲರಂತಹ ಯುವ ಮನಸ್ಸುಗಳ ಒತ್ತಾಸೆ. ರಾಜವಂಶಸ್ಥೆ ಲಲಿತಾರಾಣಿಯ ಅಭಿಲಾಷೆ. ರಾಜವಂಶಸ್ಥೆ ಲಲಿತಾರಾಣಿಯ ಅಭಿಲಾಷೆ. ಸಂಚಾಲಕ ಜಗನ್ನಾಥರ ಮಹದಾಸೆ. ಸಂಚಾಲಕ ಜಗನ್ನಾಥರ ಮಹದಾಸೆ. ಮೂಡಲಿ ನಮ್ಮೆಲ್ಲರ ಮನದಲ್ಲಿ ಜಲಜಾಗೃತಿ ಜನಜಾಗೃತಿ. ಮೂಡಲಿ ನಮ್ಮೆಲ್ಲರ ಮನದಲ್ಲಿ ಜಲಜಾಗೃತಿ ಜನಜಾಗೃತಿ. ಯಶಸ್ಸು ಕಾಣಲಿ ಈ ಪಾದಯಾತ್ರೆ, ಆಗ ಕಾಣುವುದು ಕಲ್ಯಾಣ ಕರ್ನಾಟಕದ ಪ್ರಗತಿ. ಯಶಸ್ಸು ಕಾಣಲಿ ಈ ಪಾದಯಾತ್ರೆ, ಆಗ ಕಾಣುವುದು ಕಲ್ಯಾಣ ಕರ್ನಾಟಕದ ಪ್ರಗತಿ. ಧನ್ಯವಾದಗಳು.
ನುಡಿ, ಭಾಷೆ, ನೆಲ. ಪ್ರಸ್ತುತ ಕವಿವಾಚನ ನಾಡು, ನುಡಿ, ಭಾಷೆ, ನೆಲ. ಮೊದಲಿಗೆ ನಾಡು. ಸುಸಂಸ್ಕೃತಿಯ ಸಾಗರ ನಾಡಿದು, ಸಿಂಧೂ ಸಂಸ್ಕೃತಿಯ ನೆಲೆಬೀಡು, ಚಂದನವನ ಸಾಹಿತ್ಯದ ಗೂಡಿದು, ಎಂದೂ ಮರೆಯದ ಮೆರಗು ಮುಮ್ಮಡಿಯುವುದು ಈ ನಮ್ಮ ಕನ್ನಡ ನಾಡು. ಶಿಲ್ಪಕಲೆ ಕಲಾವೈಭವದ ನಾಡು, ಅಗಣಿತ ಸೂರವೀರರ ರಾಜರ ಗೂಡು, ಸಕಲ ಸಂಪತ್ತು ಸರ್ವಶ್ರೇಷ್ಠರ ಗೂಡು, ಏಕರತ ಕನ್ನಡ ಬಹುಕೋಟಿ ಗೂಡಿದು ಈ ಕನ್ನಡ ನಾಡಿದು. ಈಗ ನುಡಿ. ಕರಿಮಣಿ ಸರದಲ್ಲಿ ಕೆಂಪು ಹವಳ ಪೋಣಿಸಿದಂತೆ, ರನ್ನ ಹರಿಹರ ಪಂಪ ಕಾಳಿದಾಸ ನವರತ್ನನ ನುಡಿಯಂತೆ, ಸಾವಿರಾರು ಯುಗ ಯುಗದಿ ಚಿರವಾಗಲೇ ನುಡಿಯಂತೆ, ಸವಿ ವಿಸ್ತಾರದ ನುಡಿನೆರಳು ಶಿಖರಗಳು ಏರಿದಂತೆ ನುಡಿಯಿರಬೇಕು ನಮ್ಮ ಕನ್ನಡ ನಾಡಿನ ನುಡಿಯಿರಬೇಕು ಸತ್ಯದಂತೆ. ನುಡಿದರೆ ಸರ್ವಸಮ್ಮತವಾಗಿರಬೇಕು, ನಾಡು ನುಡಿ ಸ್ವ ಸುರ ಸ್ವರ್ಗ ಅರಿಯಬೇಕು, ನುಡಿ ಭವಭಾವ ಭವಭಾವಕ್ಕೆ ಅಡಿಯಾಗಬೇಕು, ನುಡಿ ತಪ್ಪಿದರೆ ನರಕ ಬಪ್ಪದು ಸೇಸೆ ಬಪ್ಪದು, ನುಡಿ ಇರಬೇಕು ನಡೆ ಎಚ್ಚರ.
ಭಾಷೆ. ಹತ್ತು ತಿಂಗಳ ಹೊತ್ತು ದಿನ ಬಂದೆ, ಎತ್ತವರೆದೆ ಅತ್ತೆ ತಾಯಿ ಮುಂದೆ, ಮುತ್ತ ನಿತ್ತಿ ಬೆಳೆಸಿದ ಜನ್ಮದಾತೆ, ತತ್ತರಿಸಿ ತುತ್ತು ನೀಡಿದಳು ಕಲಿಸಿದಳು ಆ ತಾಯಿ ಭಾಷೆ. ಯಾವ ಭಾಷೆ? ಕನ್ನಡ ಭಾಷೆ. ಅಮ್ಮ, ಅಪ್ಪ, ಅಕ್ಕ, ತಂಗಿ, ಅಜ್ಜಿ. ಆ ನಂತರ ನಾವು ಏನಾದರೂ ಕಲಿಬೋದು, ಬಟ್ ಫಸ್ಟ್ ತಾಯಿ ಭಾಷೆ ಇಂಪಾರ್ಟೆಂಟು. ತಾಯಿ ಭಾಷೆ ಮೊದಲು, ಜನ್ಮ ಕನ್ನಡ. ಬಾಯಿ ತುಂಬ ಹೊಗಳು ಕನ್ನಡ ಭಾಷೆ. ಸಿರಿಗನ್ನಡಂ ಗೆಲ್ಗೆ ಮೊಳಗಲಿ ಎಲ್ಲರಲ್ಲಿ, ನವೆಂಬರ್ ಕನ್ನಡವೇಕೆ ಸಹಸ್ರಾರು ವರ್ಷ ಬೆಳಗಲಿ ಕನ್ನಡ ಭಾಷೆ. ಇದೇ ಕನ್ನಡ, ಕನ್ನಡ, ಕನ್ನಡ. ನೆಲ, ನೆಲದ ಅರ್ಥ ಭೂಮಿ, ಭೂಮಿದ ಅರ್ಥ ಭವ. ಯುಗ ಯುಗದ ಇತಿಹಾಸ ನೆಲ ಕಳೆದಿದೆ, ಅಗಣಿತ ಜನ್ಮ ಪವಿತ್ರ ಈ ಭವಕ್ಕಿದೆ. ನೆಲ ಕೊಡದ ಕೌರವ ನಿರ್ವಂಶವಾದ, ನೆಲ ಕೊಟ್ಟ ಭೋಜರಾಜ ನೆಲದೊಳಗೆ ಹೋಗಿದ. ನೆಲಕ್ಕಾಗಿ ವೀರ ಸೂರ ರಾಜರಾಣಿಯರು ಕಾಳಗವೆತ್ತಿದರು, ನೆಲದ ನೆಲೆ ಅರಿಯದೆ ಅರಿತು ಮರೆಯಾದ ಜಗ. ಒಕ್ಕಲಿಗ ಒಕ್ಕುವ ಜಲ ಒಕ್ ಒಕ್ಕೆಯಾದರೆ ಲೆಕ್ಕಿಲ್ಲದೆ ಕೊಕ್ಕೆ ಸ್ಮಶಾನವಾಗುವುದು ಜಲಭಾಷೆ. ನೆಲ ನಡುಗಿದರೆ ಸರ್ವ ಪ್ರಳಯ, ನೆಲ ಒಲಿದಡೆ ಬಲಾಬಲ ಭಾಗ್ಯ. ಸ್ವರ್ಗ ಭವದಲ್ಲೆಂದು ಸುರ ಸುರರೆಲ್ಲ ಬೋರ್ಗರೆದು ಬಂದರಿಲ್ಲಿ, ದೇವಾನು ದೇವತೆಗಳು ತಮ್ಮ ಮಂದಿರ ಕಟ್ಟಿದರಿಲ್ಲಿ. ವೈಭವದ ಧರ್ಮಕ್ರಾಂತಿ ಈ ನೆಲವಿದು, ಭಾವ್ಯವಿದು ಬಣ್ಣಿಸದು ನಾಡು ನುಡಿ ಭಾಷೆ ಕನ್ನಡ ಜನ್ಮ ಭೂಮಿಯಿದು. ಜೈ ಕನ್ನಡಾಂಬೆ, ಚಿರವಾಗಲಿ ನಮ್ಮ ಹೆಮ್ಮೆ. ಕನ್ನಡ ನಾಡು ನುಡಿ ಹೆಮ್ಮೆ ಎಲ್ಲರಿಗೂ ಇರಲಿ, ಇದೇ ನಮ್ಮ ಅಭಿಮಾನ. ಜೈ ಹಿಂದ್, ಜೈ ಕರ್ನಾಟಕ.
ದಲ್ಲಿ ಸೃಷ್ಟಿಯಾಯಿತು ವೈಭವದ ವಿಜಯನಗರದ ರಾಜರ ಕಾರುಬಾರು. ಇಂದು ಸೃಷ್ಟಿಯಾಗುತ್ತಿವೆ ಜಗಜಗಮಿಸುವ ಹೋಟೆಲ್ ಬಾರುಗಳ ಸಾಲು ಸಾಲು. ಇಂದು ಸೃಷ್ಟಿಯಾಗುತ್ತಿವೆ ಜಗ ಜಗಮಗಿಸುವ ಹೋಟೆಲ್ ಬಾರುಗಳೇ ಸಾಲು ಸಾಲು. ಅಂದು ತುಂಗೆ ದಡದಲ್ಲಿ ತುಂಬಿರುತ್ತಿತ್ತು ಯಜ್ಞಯಾಗಾದಿಗಳ ಹೊಗೆ. ಅಂದು ತುಂಗೆ ದಡದಲ್ಲಿ ತುಂಬಿರುತ್ತಿತ್ತು ಯಜ್ಞಯಾಗಾದಿಗಳ ಹೊಗೆ. ಇಂದು ಅದೇ ತುಂಗೆ ದಡದಲ್ಲಿ ತುಂಬಿದೆ ಗಾಂಜಾ ಅಫೀಮುಗಳ ಹೊಗೆ. ಇಂದು ಅದೇ ತುಂಗೆ ದಡದಲ್ಲಿ ತುಂಬಿದೆ ಗಾಂಜಾ ಅಫೀಮುಗಳ ಹೊಗೆ. ಅಂದು ನಡೆಯುತ್ತಿತ್ತು ವಜ್ರ ವೈಢೂರ್ಯಗಳ ವ್ಯವಹಾರ. ಅಂದು ನಡೆಯುತ್ತಿತ್ತು ವಜ್ರ ವೈಢೂರ್ಯಗಳ ವ್ಯವಹಾರ. ಇಂದು ನಡೆಯುತ್ತಿದೆ ಅನೈತಿಕತೆಯ ವ್ಯವಹಾರ. ಇಂದು ನಡೆಯುತ್ತಿದೆ ಅನೈತಿಕತೆಯ ವ್ಯವಹಾರ. ಅಂದು ತುಂಗೆ ತಿಳಿನೀರಲ್ಲಿ ಸ್ವಚ್ಛಂದವಾಗಿ ಈಜುವ ಮೀನು. ಅಂದು ತುಂಗೆ ತಿಳಿನೀರಲ್ಲಿ ಸ್ವಚ್ಛಂದವಾಗಿ ಈಜುವ ಮೀನು ಇಂದು ಹಸಿರುಗಟ್ಟಿದ ಕಸಕಡ್ಡಿ ತುಂಬಿದ ತುಂಗೆಯ ಒಡಲು. ಇಂದು ಹಸಿರುಗಟ್ಟಿ ಹಸಿರುಗಟ್ಟಿದ ಕಸಕಡ್ಡಿ ತುಂಬಿದ ತುಂಗೆಯ ಒಡಲು.
ಅಂದು ನಮ್ಮನ್ನು ಸ್ವಾಗತಿಸುತ್ತಿತ್ತು ಹಸಿರು ಕಾಡು, ಅಂದು ನಮ್ಮನ್ನು ಸ್ವಾಗತಿಸುತ್ತಿತ್ತು ಹಸಿರು ಕಾಡು, ಇಂದು ಆಗಿದೆ ಅವಸ್ಥೆ ಅವ್ಯವಸ್ಥೆಯ ನಾಡು. ಅಂದಿನ ತುಂಗೆಯ ಪಾನ ಆಗಿದೆ ಇಂದು ಅಪಾನ, ಅಂದಿನ ತುಂಗೆಯ ಪಾನ ಆಗಿದೆ ಇಂದು ಅಪಾನ. ಶ್ರೀರಾಮ ಹನುಮನ ಸ್ನೇಹಕ್ಕೆ ಸಾಕ್ಷಿಯಾದೆ ಅಂದು, ಶ್ರೀರಾಮ ಹನುಮನ ಸ್ನೇಹಕ್ಕೆ ಸಾಕ್ಷಿಯಾದೆ ಅಂದು, ಸಾಕ್ಷಿಯಾಗಬೇಕಾಗಿದೆ ನಿನ್ನ ಉಳಿವಿಗೆ ಅವರೇ ಬಂದು, ಸಾಕ್ಷಿಯಾಗಬೇಕಾಗಿದೆ ನಿನ್ನ ಉಳಿವಿಗೆ ಅವರೇ ಬಂದು. ಸೊ.
ನಮ್ಮಯ ಜೀವಕ್ಕೆ ತೊಂದರೆ. ಹರಿವ ನೀರು ಕಲುಷಿತಗೊಂಡರೆ ನಮ್ಮಯ ಜೀವಕ್ಕೆ ತೊಂದರೆ. ಜಲವಿಲ್ಲದೆ ಹೋದರೆ ಜಲವಿಲ್ಲದೆ ಹೋದರೆ ಬರಡಾಗುವುದು ಈ ಧರೆ, ಬರಡಾಗುವುದು ಈ ಧರೆ. ಪರಿಸರ ನಾಶವ ಆಗಲು ಕೊನೆಗೆ ಇರುವುದೇ ಎಳೆಗೆ ಆ ಕಳೆ. ಪರಿಸರ ನಾಶವ ಆಗಲು ಕೊನೆಗೆ ಇರುವುದೇ ಎಳೆಗೆ ಆ ಕಳೆ. ಇಳುವುದೇ ಧರೆಗೆ ಆ ಮಳೆ. ಕಳೆಯುವುದೇಗೆ ಈ ಕೊಳೆ, ಕಳೆಯುವುದೇಗೆ ಈ ಕೊಳೆ. ಜಲವಿದ್ದರೆ ಕಂಗೊಳಿಸುವುದು ಹಸಿರಿನಿಂದ ಈ ನೆಲ. ಜಲವಿದ್ದರೆ ಕಂಗೊಳಿಸುವುದು ಹಸಿರಿನಿಂದ ಈ ನೆಲ. ಹಸನಾದೀತು ನಮ್ಮ ಹೊಲ, ಹಸನಾದೀತು ನಮ್ಮ ಹೊಲ. ಉಳಿಸಬೇಕಿದೆ ಜೀವಜಲ, ಉಳಿಸಬೇಕಿದೆ ಜೀವಜಲ, ಉಳಿಸಬೇಕಿದೆ ಜೀವಜಲ. ಧನ್ಯವಾದಗಳು.
ಸಂಸ್ಕೃತಿ ಅಕಾಡೆಮಿ ಬೆಂಗಳೂರು ಅಲ್ಲಿ ಮೊನ್ನೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಆಯ್ಕೆ ಮಾಡಿದೆ. ಇನ್ನೂರ ಹತ್ತು ಮಂದಿ ಶಾಸಕರಿಗೆ ಎಲ್ಲರಿಗೂ ಪ್ರಶಸ್ತಿ ಮಾಡಿದೆ. ಕೆಲವೇ ಜನ ಅನಿವಾರ್ಯ ಕಾರಣದಿಂದ ಮಹನೀಯರು ಬಂದಿಲ್ಲ. ಅವ್ರನ್ನ ಇಲ್ಲೇ ತಂದು ಸನ್ಮಾನ ಮಾಡ್ಬೇಕಂತೇಳಿ ಡಾಕ್ಟ್ರ್ ಹೇಳಿದ್ರು, ಇಲ್ಲೇ ಮಾಡ್ರಿ ಅಂತೇಳಿ. ಆ ಕಾರಣ ಇಲ್ಲೇ.